ಇವತ್ತು ನಾನು ಶಂಕರ್ನಾಗ್ ಅವರು ನಟಿಸಿರುವ ಎಸ್ ಪಿ ಸಾಂಗ್ಲಿಯಾನ ಟೂ ಅನ್ನುವ ಸಿನಿಮಾದಿಂದ ಆಯ್ದುಕೊಂಡ ಮೇರು ಗಿರಿಯಾಣೆ ಅನ್ನುವ ಮಧುರವಾದ ಒಂದು ಚಲನಚಿತ್ರ ಗೀತೆಯನ್ನು ನಾನು ನಿಮಗಾಗಿ ಹಾಡುತ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ಒಂದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಮೇರುಗಿರಿಯಾಣೆ ನೀಲಿ ಕಡಲಾಣೆ ನೀನು ವಧುವಾದೆ ನನಗೆ, ಭೂಮಿ ಆಕಾಶ ಏನಾಯ್ತು ಕಾಣೆ, ಹೃದಯ ತೇಲಾಡಿದೆ ದೇವರಾಣೆ. ಏಳು ಸ್ವರದಾಣೆ ನಾದ ಶ್ರುತಿಯಾಣೆ ನೀನು ವರವಾದೆ ನನಗೆ, ಕನಸು ನನಸಾಗಿಸಿ ನೀನು ಬಂದೆ, ಸತಿಯ ಸೌಭಾಗ್ಯದ ಸೌಖ್ಯ ತಂದೆ. ಒಂದುಗೂಡಿತು ನಾಲ್ಕು ಕಂಗಳು, ನಾಚಿಕೊಂಡಿತು ತಿಳಿಯ ತಿಂಗಳು, ನಮ್ಮ ಮಿಲನವ ನೋಡ ಬಂದವು ಆರು ಋತುಗಳು, ಏಕವಾದವು ನಾಲ್ಕು ತುಟಿಗಳು, ಮೂಕವಾದವು ದುಂಬಿದನಿಗಳು, ಒಂದೇ ದಿನದಲ್ಲಿ ಶರಣು ಬಂದವು ಎಲ್ಲ ಸುಖಗಳು, ಶುಭಯೋಗದ ಸುಖರಾಗದ ಆಲಾಪ ಹೊರಟಿದೆ ಪ್ರೇಮದ ಸಂಗೀತ ಕಚೇರಿಯಲಿ, ಶುಭಯೋಗದ ಸುಖರಾಗದ ಆಲಾಪ ಹೊರಟಿದೆ ಪ್ರೇಮದ ಸಂಗೀತ ಕಚೇರಿಯಲಿ. ಮೇರುಗಿರಿಯಾಣೆ ನೀಲಿ ಕಡಲಾಣೆ ನೀನು ವಧುವಾದೆ ನನಗೆ, ಭೂಮಿ ಆಕಾಶ ಏನಾಯ್ತು ಕಾಣೆ, ಹೃದಯ ತೇಲಾಡಿದೆ ದೇವರಾಣೆ. ಪ್ರೇಮ ಪೂಜೆಗೆ ನಾವೇ ಕುಸುಮವು, ಪಾದ ಸೇವೆಗೆ ನಾನೇ ಪ್ರಥಮವು, ಬಾಳದಿರಲು ನಾ ಅಕ್ಷಯಾಮೃತ ನಿನ್ನ ಸ್ಮರಣೆಯು, ನಿನ್ನ ಗುಣಗಳೇ ಒಂದು ಸಂಪುಟ, ನಿನ್ನ ರೂಪವೇ ಅದರ ಮುಖಪುಟ. ಮಾರು ಹೋದೆನು ಸೂರೆಯಾದೆನು ಶರಣು ಎಂದೆನು, ಅನುಗಾಲದ ಅಪರೂಪದ ಆನಂದ ಹೊರಟಿದೆ ಸ್ನೇಹದ ಸಂತೋಷ ಕೂಟದಲ್ಲಿ, ಅನುಗಾಲದ ಅಪರೂಪದ ಆನಂದ ಹೊರಟಿದೆ ಸ್ನೇಹದ ಸಂತೋಷ ಕೂಟದಲ್ಲಿ. ಮೇರುಗಿರಿಯಾಣೆ ನೀಲಿ ಕಡಲಾಣೆ ನೀನು ವರನಾದೆ ನನಗೆ, ಭೂಮಿ ಆಕಾಶ ಏನಾಯ್ತು ಕಾಣೆ, ಹೃದಯ ತೇಲಾಡಿದೆ ದೇವರಾಣೆ. ಏಳು ಸ್ವರದಾನೆ ನಾದ ಶ್ರುತಿಯಾಣೆ ನೀನು ವರವಾದೆ ನನಗೆ, ಕನಸು ನನಸಾಯ್ತು ಮಂದಾರ ಮಾಲೆ, ಹಸಿರು ಶುಭ ಎಂದಿತು ಇಂದ್ರನೂಲೆ. ಧನ್ಯವಾದಗಳು.